ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ಬೇಸಿಗೆಗಾಲ ಸ್ಟಾರ್ಟ್ ಆಯಿತು. ಇನ್ನಂತೂ ನಮ್ಮ ಮನೇಲಿ ಜ್ಯೂಸ್ದು ಮೇಳನೇ ಅಂತ ಅನ್ಬೋದು. ಹೌದು, ದಿನನಿತ್ಯ ನಮ್ಮ ಮನೇಲಿ ರಾಗಿ ಅಂಬ್ಲಿ ಮತ್ತು ಜ್ಯೂಸು ಮತ್ತು ಹಾಗೆ ತರಕಾರಿಲೇ ಜಾಸ್ತಿ ನಾನು ಜ್ಯೂಸ್ ಮಾಡೋದು. ಮತ್ತು ಹಾಗೆ ಫ್ರೂಟ್ಸ್ಗಳು ಇನ್ ಸ್ಟಾಕ್ ಆಗಿರುತ್ತೆ ನಮ್ಮ ಮನೇಲಿ. ಎನಿ ಟೈಮ್ ಜ್ಯೂಸ್ ನಡೀತಾನೆ ಇರುತ್ತೆ ಇನ್ನು ನಮ್ಮ ಮನೇಲಿ. ಹಾಲು ಜ್ಯೂಸ್ಗಂತೂ ಬರ ಇಲ್ಲ. ಯಾಕೆ ಅಂತಂದರೆ ಹಾಲಿದ್ರೇ ಅದೊಂದು ಟೇಸ್ಟು. ನಾನಿವಾಗ ಹಾಲೇನು ವೇರ್ ಮಾಡ್ದಂತೆ ಹಾಗೇ ಒಂದು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಯಾಕಂದರೆ ನನಗಂತೂ ಕ್ಯಾರೆಟು ಬೀಟ್ರೋಟ್ ಜ್ಯೂಸ್ ಆಗಲಿ, ಆಮೇಲೆ ಅದು ಕ್ಯಾರೆಟು ಬೀಟ್ರೋಟ್ ತುಂಬಾ ಹೆಲ್ಪ್ಫುಲ್ಲು, ತುಂಬಾ ಆರೋಗ್ಯಕರವಾದದ್ದು. ಮತ್ತು ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೂ ನಮಗೆ ತುಂಬಾ ಒಂದು ಒಳ್ಳೆಯ ಅದ್ಭುತ ರಿಸಲ್ಟ್. ಹಾಗೆ ಕಣ್ಣು ಕಾಣಲ್ಲ, ಕಣ್ಣಿನ ದೃಷ್ಟಿ ಸ್ವಲ್ಪ ಕಡಿಮೆ ಇದ್ದಾಗ ಜಾಸ್ತಿ ಕ್ಯಾರೆಟು ಯೂಸ್ ಮಾಡಿದ್ರೆ ಕಣ್ಣಿನ ದೃಷ್ಟಿಗೆ ತುಂಬಾ ಒಳ್ಳೆಯದು, ಅಂದರೆ ತುಂಬ ತುಂಬಾ ಒಳ್ಳೆಯದು. ಮತ್ತು ಹಾಗೆ ನಮ್ಮ ಸ್ಕಿನ್ಗೂ ಒಂದು ಡ್ರೈ ಸ್ಕಿನ್ನೆಲ್ಲ ಇದ್ದಾಗ ಇದನ್ನೆಲ್ಲ ಹತೋಟಿಗೆ ತರುತ್ತೆ, ಸ್ಕಿನ್ನೆಲ್ಲ ತರುತ್ತೆ. ಆಮೇಲೆ ನಮಗೆ ಎಲ್ಲ ಥರದ್ದು ಬೆನಿಫಿಟ್ ಇದೆ ಕ್ಯಾರೆಟ್ ಜ್ಯೂಸಿಂದ. ಹಾಗಾಗಿ ನಾನು ಇವಾಗ ಒಂದು ಕ್ಯಾರೆಟ್ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನು ಬೇಕೋ ನಾನೇನು ಜಾಸ್ತಿ ಏನು ಯೂಸ್ ಮಾಡೋಲ್ಲ, ಒಂದೆರಡು ಎರಡು. ಹಾಗೆ ಫ್ರೆಂಡ್ಸ್ ಇನ್ನೊಂದು ನಿಮ್ಗೆ ಹೇಳ್ತೀನಿ. ನಾನು ಮೊನ್ನೆ ಒಂದು ಇದು ನಿನ್ನೆ ವಿಡಿಯೋ ಮಾಡಿದ್ದೆ, ಖುಷ್ಬು ಹೇರ್ ಆಯಿಲ್ ಒಂದು ಆಯಿಲದು ಯೂಸ್ ಮಾಡಿದ್ದೆ. ತುಂಬ ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ ಸಿಕ್ತು ನೋಡಿ. ನಾನೊಂದು ಸಣ್ಣದ ಲೈಟಾಗಿ ಮೇಕಪ್ ಮಾಡ್ಕೊಂಡಿರೋದು ಎಷ್ಟು ಒಂಥರ ಅಟ್ರಾಕ್ಷನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ತುಂಬಾ ಒಂದು ಒಳ್ಳೆ ರಿಸಲ್ಟು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೆ ಆಯಿಲ್ ಯೂಸ್ ಮಾಡೋಕ್ಕೆ. ಅದನ್ನ ಇನ್ನು ರೆಗ್ಯುಲರಾಗಿ ನಾನು ಯೂಸ್ ಮಾಡ್ತೀನಿ. ಯಾಕಂದರೆ ಇಂಥ ಒಂದು ಸ್ಕಿನ್ ಸಿಗುತ್ತೆ ಅಂತಂದರೆ ತುಂಬಾ ಯಾರಿಗಿಷ್ಟ ಇಲ್ಲ ಹೆಣ್ಮಕ್ಳಿಗೆ ಸ್ಕಿನ್ನಲ್ಲೇ ಪ್ರಾಣ ಇಟ್ಕೊಂಡಿರ್ತಾರೆ ನಾವು ಹೆಣ್ಮಕ್ಳುಗಳು. ನನಗಂತೂ ಆಯಿಲ್ ತುಂಬಾ ಇಷ್ಟ ಆಯಿತು. ನನ್ನ ಸ್ಕಿನ್ನು ತುಂಬಾ ಚೆನ್ನಾಗಿದೆ. ನಾನು ಮೊನ್ನೆ ಮಾಡಿದ ವಿಡಿಯೋಕ್ಕೂ ಈಗಿನ ವಿಡಿಯೋಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ, ನಿನ್ನೆಗೂ ಇವತ್ತಿಗೂ ತುಂಬ ಒಳ್ಳೆ ರಿಸಲ್ಟ್ ಮಾತ್ರ. ಬನ್ನಿ ನಾನು ಜ್ಯೂಸ್ ಮಾಡೋಕ್ಕೆ ಏನೇನು ಬೇಕು ಅಂತ ತೆಗೆದುಕೊತೀನಿ. ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್. ಹಾಗೆ ಕ್ಯಾರೆಟನ್ನು ನೀಟಾಗಿ ತೊಳೆದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಒಂದು ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದು. ಮತ್ತು ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಹಾಗೆ ಶುಂಠಿ, ಏಲಕ್ಕಿ ಮತ್ತು ಶುಗರ್ ತೊಗೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ತೀನಿ. ಮತ್ತು ಹಾಗೆ ನಾನೊಂದು ಮಿಕ್ಸಿದು ಜ್ಯೂಸ್ ಜಾರ್ ತೊಗೊಂಡು ಬಂದೆ ಒಂದು, ಇದನ್ನೆಲ್ಲ ಇದ್ರೊಳಗೆ ಹಾಕ್ಬಿಡ್ತೀನಿ. ಶುಂಠಿ ತುಂಬಾ ಒಳ್ಳೆಯದು, ಯಾಕಂದರೆ ನಾನು ವೆಯ್ಟ್ ಲಾಸಲ್ಲಿ ಇರೋದ್ರಿಂದ ನಾನು ಈ ಥರ ಮಾಡ್ಕೊಂಡು ಕುಡಿತೀನಿ. ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಬಂದಿದ್ದು ಇದೇನು ಆ್ಯಡ್ ಮಾಡ್ತಾಯಿಲ್ಲ, ಹಾಲೇನೂ ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಏಲಕ್ಕಿನೂ ತುಂಬಾ ಜೀರ್ಣಕ್ಕೆ ನಾನು ಇದನ್ನು ಇದು ಮಾಡ್ಕೊತೀನಿ. ಮತ್ತು ಹಾಗೆ ಬಂದು ಇನ್ನೊಂದು ನಾನು ಬಂದು ವಾಟರ್ದು ಇದು ತೊಗೊಂಡು ಬಂದೆ. ಇದು ಒಂದು ನನಗೆ ತುಂಬಾ ಇಷ್ಟ ಆಯಿತು. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊತಿದ್ದೆ. ಇದೊಂದು ತೊಗೊಂಡು ಬಂದೆ.
ಕರೆಂಷ್ಟದು ನೀರ್ದು. ಫ್ರೆಂಡ್ಸ್, ಹಾಗೆ ರೆಡಿ ಆಯಿತು ಕ್ಯಾರೆಟ್ ಜ್ಯೂಸು. ನಾನು ಇದನ್ನೇನು ಸೋಸ್ತಾಯಿಲ್ಲ, ಯಾಕಂದರೆ ತುಂಬಾ ಸಾಫ್ಟಾಗಿ ಇದು ಮಾಡ್ಕೊಂಡಿದ್ದೀನಿ. ಲೋಟಕ್ಕೆ ಹಾಕೋತೀನಿ. ತುಂಬಾ ಅದ್ಭುತವಾದಂಥ ಒಂದು ಕ್ಯಾರೆಟ್ ಜ್ಯೂಸು. ನನಗಂತೂ ತುಂಬಾ ಇಷ್ಟ. ನಾನು ಇದನ್ನು ಮಾಡ್ಕೊಂಡು ಕುಡಿತಾನೆ ಇರ್ತೀನಿ. ನಾನು 2 ದಿನಕ್ಕೊಮ್ಮೆ ಮಾಡ್ಕೊಂಡು ಕುಡಿತೀನಿ. ಯಾಕಂದರೆ ಶುಂಠಿ ಎಲ್ಲ ಹಾಕಿದ್ದೀನಲ್ಲ, ಬಾದಾಮಿ, ಶುಂಠಿ, ಗೋಡಂಬಿ, ವಾವ್ ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಕ್ಯಾರೆಟ್ ಜ್ಯೂಸು. ಈಗ ಶುಂಠಿ ಹಾಕ್ಕೊಂಡು ಮಾಡ್ಕೊಂಡು ಕುಡಿದ್ರೆ ನಮ್ಮ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಫ್ರೆಂಡ್ಸ್, ಹಾಗೆ ಜ್ಯೂಸ್ ರೆಡಿ ಆಯಿತು. ನನಗಂತೂ ತುಂಬಾ ಹೆಮ್ಮಿಯಾಗಿದೆ, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ಯಾಕೆ ಅಂದರೆ ಶುಂಠಿ ಏಲಕ್ಕಿ ಹಾಕಿರೋದ್ರಿಂದ ಮಸ್ತ್ ಅಂದರೆ ಮಸ್ತ್, ತುಂಬಾ ಚೆನ್ನಾಗಿದೆ. ಮತ್ತು ನಮ್ಮ ವೆಯ್ಟ್ ಲಾಸ್ಗೆ ಆಗಲಿ, ಮತ್ತು ಹಾಗೆ ನಮ್ಮ ಕಣ್ಣಿನ ದೃಷ್ಟಿಗೆ ತುಂಬಾ ಒಳ್ಳೆಯದು. ಕಣ್ಣಿನ ದೃಷ್ಟಿಗಂತೂ ತುಂಬ ಅದ್ಭುತವಾದಂಥ ಒಂದು ಕ್ಯಾರೆಟು. ಏಕೆಂದರೆ ಎಷ್ಟು ಕ್ಯಾರೆಟ್ ತಿಂತಾ ಇರ್ತೀವೋ ನಮ್ಗೆ ಅಷ್ಟು ನಮ್ಮ ಕಣ್ಣಿನ ದೃಷ್ಟಿ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಾಗೆ ಹಾಗೆ ಹಸಿನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸಲಾಡ್ಗಾಗಲಿ ಏನಾಗಲಿ ನಾವು ಯೂಸ್ ಮಾಡ್ಕೊಂಡು, ನಾನು ಕ್ಯಾರೆಟ್ ಜ್ಯೂಸ್ ಅಂತೂ ಮಾಡ್ಕೊಂಡು ಕುಡಿತಾ ಇರ್ತೀನಿ. ನನಗೆ ಇಷ್ಟ ಕ್ಯಾರೆಟ್ ಜ್ಯೂಸು. ನಾನು ಕ್ಯಾರೆಟ್ ಇದ್ರಂತೂ ಹಸಿಯಾಗೂ ತಿಂತಾ ಇರ್ತೀನಿ. ಬೆಳಿಗ್ಗೆ ಎದ್ದು ಬಾಯಿಗೆ ಹಾಕ್ಕೊಳ್ತೀನಿ, ಮತ್ತು ಸಂಜೆ ಆದರೂ ನನಗೆ ಏನೋ ತಿನ್ನಬೇಕು ಅಂದರೆ ಕ್ಯಾರೆಟು. ನಾನು ಜಾಸ್ತಿ ತರಕಾರಿ ಐಟಮ್ಸ್ಗಳೇ ತಿನ್ನೋದು. ಮತ್ತು ಈಗಂತೂ ತುಂಬಾ ವೆದರು ಜಾಸ್ತಿ ಆಗ್ತೈತೆ, ತುಂಬ ಬಿಸಿಲು. ಏನಾದರೂ ಕಾಫಿ ಟೀ ಅಂತೂ ಒಟ್ಟು ಕುಡಿಯೋಕ್ಕಾಗಲ್ಲ. ಇವಾಗ ಒಂದು ಲೋಟ ಕಾಫಿ ಕುಡಿಯೋದೇ ಹೆಚ್ಚಾಗ್ಬಿಡುತ್ತೆ. ಅದ್ರ ಬದಲು ನಮ್ಮ ದೇಹಕ್ಕೆ ತಂಪು ಕೊಡೋ ಅಂಥದ್ದು ಪಾನೀಯಗಳನ್ನ ಕುಡಿದ್ರೆ ನಮ್ಮ ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ನೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ನಮ್ಮ ಕೈ ಕಾಲು ಮತ್ತು ಇದೆಲ್ಲ ಮುಖ ಎಲ್ಲ ಡ್ರೈ ಸ್ಕಿನ್ ಆಗುತ್ತೆ. ಇದೆಲ್ಲ ಕುಡಿದ್ರೆ ನಮ್ಮದು ಡ್ರೈ ಸ್ಕಿನ್ ಆಗಲಿ ಯಾವುದು ಬರೋಲ್ಲ. ಯಾಕಂದರೆ ನಾವು ಎಷ್ಟು ಲಿಕ್ವಿಡು ಫುಡ್ಗಳನ್ನ ತಗೋತೀವೋ ಇವಾಗ ಅಷ್ಟು ಒಳ್ಳೆಯದು. ರಾಗಿ ಅಂಬಲಿ ಆಗಲಿ, ಯಾವುದೇ ಥರ ಆಗಲಿ ತಂಪಾದ ಪಾನೀಯ ಕುಡೀರಿ. ಯಾಕಂದರೆ ನಿಮ್ಮ ಒಂದು ಕಣ್ಣಾಗಲಿ, ಆಮೇಲೆ ಏರ್ ಫಾಲು ಇದೆಲ್ಲ ಆಗುತ್ತೆ. ಅದಕ್ಕೆಲ್ಲ ತುಂಬಾ ಒಂದು ಅದ್ಭುತವಾದಂಥ ಮೆಡಿಷನ್ ಇದು. ನನಗಂತೂ ತುಂಬಾ ಇಷ್ಟ. ನಾನು ಅವಾಗವಾಗ ಮಾಡ್ಕೊಂಡು ಕುಡಿತಿರ್ತೀನಿ, ನನ್ನ ಮಗಳಿಗೂ ಮಾಡಿಕೊಡ್ತೀನಿ. ಕ್ಯಾರೆಟ್ ಜ್ಯೂಸ್ ಯಾರಿಗಿಷ್ಟ ಇಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ. ಆದರೆ ಶುಂಠಿ ಹಾಕಿದೆ ತುಂಬಾ ಚೆನ್ನಾಗಿದೆ. ಹಾಗೆ ಹಬ್ಬ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು 3/4% ಎಲ್ಲ ಮುಗೀತು, 3/4% ಮುಗೀತು. ಇನ್ನೇನು ಇಲ್ಲಿ ಒಂದು ಸ್ಪೆಷಲಾಗಿ ಏನೇನೋ ಮಾಡಿದ್ದೀನಿ ನೋಡಿ. ಇಲ್ಲಿ ಸ್ಕ್ರೀನೆಲ್ಲ ಹಾಕಿದ್ದೀನಿ. ಮತ್ತು ಹಾಗೆ ಹೊಸ ಸ್ಕ್ರೀನ್ಗಳೆಲ್ಲ ತೊಗೊಂಡು ಬಂದೆ. ಹಬ್ಬಕ್ಕೆ ಒಂಥರ ಕಲರ್ಫುಲ್ಲಾಗಿರಲಿ, ಲೈಫಲ್ಲಿ ಯಾವಾಗಲೂ ಒಂಥರ ಕಲರ್ಫುಲ್ಲಾಗಿರಬೇಕು.
ಜೀವನ ಅಂದಮೇಲೆ ಏಳು ಬೀಳು ಇದ್ದೇ ಇರುತ್ತೆ, ಕಷ್ಟ ಸುಖ ಇದ್ದೇ ಇರುತ್ತೆ. ನಮಗೆ ಯಾವ್ದು ಮನ್ಸಿಗೆ ಖುಷಿ ಕೊಡಿಸ್ತದೋ ಅದ್ರ ಜೊತೆ ನಾವು ಖುಷಿಯಾಗಿರಬೇಕೇ ವಿನಃ ಇಲ್ಲ ಸಲ್ಲದಿದ್ದನ್ನೆಲ್ಲ ತಲೆ ಒಳಗೆ ತೊಗೊಳಕ್ಕೆ ಹೋಗಬಾರ್ದು. ಲೈಫ್ ಅಂದಮೇಲೆ ಏಳು ಬೀಳು ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾವುದು ಕಲರ್ಫುಲ್ ಅನ್ನಿಸ್ತದೋ ನಾವು ಅದ್ರ ಜೊತೆಗೆ ಬೆರಿಬೇಕೇ ಹೊರತು ಯಾರಿಗೋಸ್ಕರನೂ ನಾವು ಬದುಕಕ್ಕೆ ಹೋಗ್ಬಾರ್ದು. ನಮಗೋಸ್ಕರನೇ ನಾವು ಬದುಕಬೇಕೇ ವಿನಃ ಇನ್ನೊಬ್ರಿಗೋಸ್ಕರ ನಾವು ಬದುಕ್ತೀವಿ ಅಂತಂದರೆ ಇಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ರಿಗೋಸ್ಕರ ಬದುಕ್ತೀವಿ ಅಂತಂದರೆ ಅವ್ರು ಹಂಗೆ ಹೇಳ್ತಾರೆ, ಅವ್ರು ಹಿಂಗೆ ಹೇಳ್ತಾರೆ ಅಂತಲ್ಲ. ನಮಗೆ ಮನ್ಸಿಗೆ ನಮ್ಗೆ ಏನು ಇಷ್ಟ ಅನ್ನಿಸ್ತದೋ ಅದ್ರ ಜೊತೆ ನಮಗೇನು ಇಷ್ಟ ಅನ್ನಿಸ್ತದೋ ನಾವು ಅದ್ರ ಜೊತೆಗೆ ಬದುಕಿದ್ರೇ ನಮ್ಮದೊಂದು ಜೀವನ ಅಂತ ಅನ್ಸ್ಕೊಳ್ಳೋದೇ ವಿನಃ ಅವ್ರು ಅದು ಹೇಳ್ತಾರೆ ಇವ್ರು ಇದು ಹೇಳ್ತಾರೆ ಅಂತ ಬದುಕಕ್ಕೆ ಹೋಗಬೇಡಿ. ಮತ್ತು ಹಾಗೆ ನಾನು ಲೈಫಲ್ಲಿ ಯಾವಾಗ್ಲೂ ಕಲರ್ಫುಲ್ ಆಗೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಂಗೆ ಕಲರ್ಫುಲ್ ಜೀವನ ಅಂದರೆ ತುಂಬ ಇಷ್ಟ. ಅಂದರೆ ಲೈಫಲ್ಲಿ ಕಲರ್ಫುಲ್ ಅಂತಲ್ಲ, ನನಗೇನಾದ್ರು ಒಂದು ವಸ್ತು ತಗೋಬೇಕು ಅಂತಂದರೆ ಆ ಥರ ವಸ್ತು ತೊಗೋಬೇಕು ಮತ್ತು ಆ ಥರ ಇದು ಮಾಡಬೇಕು. ನನ್ನ ಜೀವನದಲ್ಲಿ ಏನು ಅಂತಂದರೆ ನಾನು ಖುಷಿಯಾಗಿರೋಕ್ಕೆ ಜಾಸ್ತಿ ಕಾಲ ಕಳೆಯೋದು. ಇನ್ನೊಬ್ರಿಗೋಸ್ಕರ ನಾನು ಯಾವತ್ತೂ ಬದುಕೋದು ಇಲ್ಲ, ನನಗೋಸ್ಕರ ಬದುಕ್ತೀನಿ ಹೊರತು ಇನ್ನೊಬ್ರಿಗೋಸ್ಕರ ಬದುಕಲ್ಲ. ಹಾಗೆ ಸ್ಕ್ರೀನ್ ಬಟ್ಟೆಗಳೆಲ್ಲ ತಂದಿದ್ದೀನಿ, ಅದನ್ನೆಲ್ಲ ನಾಳೆ ಹಾಕಿ ಅದನ್ನು ವೀಡಿಯೋ ಮಾಡ್ತೀನಿ. ಯಾಕಂದರೆ ಕಲರಾಗಿರಲಿ ಈ ಸಲ ಶಿವರಾತ್ರಿ ಅಂತ ಅಂದ್ಕೊಂಡು. ಹಾಗೆ ನಾಳೆ ಅಮ್ಮ ತಂಬಿಟ್ಟೆಲ್ಲ ನಾಳೆ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಫ್ರೆಂಡ್ಸ್. ಹಾಗೆ ನೀವು ಒಮ್ಮೆ ಮನೇಲಿ ಮಾಡ್ಕೊಂಡು ಕುಡೀರಿ, <coughs> ತುಂಬಾ ಚೆನ್ನಾಗಿರುತ್ತೆ. ಐಸ್ ಟ್ಯೂಬು ಹಾಕ್ತೀನಿ, ಇನ್ನೂ ಚೆನ್ನಾಗಿರುತ್ತೆ. ಬಾಯ್.